ಪ್ರತಿ ಮನೆ ಮನೆಗಳಿಗೂ ಹೋಗಿ ಜೋಳಿಗೆ ಹಿಡ್ಕೊಂಡು ಹೋಗಿ ಜೋಳಿಗೆಯಲ್ಲಿ ನೀವು ನನಗೆ ರೊಕ್ಕ ಹಾಕಕ್ಕೆ ಹೋಗ್ಬೇಡ್ರಿ, ನನಗೆ ಯಾವ ದವಸ ಧಾನ್ಯಗಳನ್ನು ಹಾಕಕ್ಕೆ ಹೋಗ್ಬೇಡ್ರಿ, ನನ್ನ ಜೋಳಿಗೆಗೆ ಕೇವಲ ನಿಮ್ಮ ದುಶ್ಚಟಗಳನ್ನು ನನ್ನ ಜೋಳಿಗೆಗೆ ಹಾಕ್ರಿ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಪ್ರತಿ ಮನೆ ಮನೆಗಳಿಗೆ ಸಹಿತ ಈ ಜೋಳಿಗೆಯನ್ನು ಹಿಡ್ಕೊಂಡು ಹೊಂಟಿದ್ದೇವೆ. ಮತ್ತು ಉಚಿತವಾಗಿ ಪ್ರತಿಯೊಬ್ಬರಿಗೂ ಸಹಿತ ರುದ್ರಾಕ್ಷಿ ಧಾರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತು ಸಾಯಂಕಾಲ ಆದ್ರೆ ಪ್ರವಚನ, ಆಧ್ಯಾತ್ಮ ಪ್ರವಚನ, ಸಂಸ್ಕಾರ ನೀಡುವಂಥ ಪ್ರವಚನವನ್ನು ನೀಡ್ತೇವೆ. ವಿಶೇಷವಾಗಿ ಓಲೆ ಮಠದ ವತಿಯಿಂದ ಒಂದು ಹಳ್ಳಿಗೆ ಕಾರ್ಯಕ್ರಮ ಮಾಡಕ್ಕೆ ಹೋದೆವತ್ತಂದ್ರೆ ಸ್ಟೇಜ, ಸೌಂಡ್ ಸಿಸ್ಟಮ ಮತ್ತು ಹೇಳುವಂಥ ಪ್ರವಚನಗಾರರು, ಸಂಗೀತಗಾರರು, ಎ ಟು ಜೆಡ್ ಎಲ್ಲ ವ್ಯವಸ್ಥೆ ಶ್ರೀಮಠದ ವತಿಯಿಂದ ನಾವೇ ಮಾಡ್ಕೊಂಡು ಹೋಗ್ತೇವೆ. ಊರಾನವ್ರು ಬರೇ ಒಂದು ಸಹಕಾರ ಕೊಟ್ಟು ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ. ಅದಕ್ಕೆ ಒಂದೇನೋ ಒಂದು ಸಣ್ಣ ವಯಸ್ಸಿನೊಳಗೆ ಒಂದು ದೊಡ್ಡ ಹೆಜ್ಜೆಯನ್ನು ಇಡುವಂಥ ಓಲೆ ಮಠದ ವತಿಯಿಂದ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಹಳ್ಳಿ ಒಳಗೂ ಸಹಿತ ಈಗಾಗಲೇ ಎಲ್ಲ ಹಳ್ಳಿಗಳಿಗೂ ಹೋಗಿ, ಜಮಖಂಡಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಹೋಗಿ ಪೂರ್ವಭಾವಿ ಸಭೆಯನ್ನು ನಾವು ಮಾಡಿ ಬಂದಿದ್ದೇವೆ. ಪ್ರತಿ ಹಳ್ಳಿಯವರು ಸಹಿತ ನನ್ನ ನಿರೀಕ್ಷೆಯನ್ನು ಮೀರಿ ಎಲ್ಲರೂ ಕೂಡ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅಜ್ಜೋರ, ನೀವು ನಮ್ಮ ಊರಿಗೆ ಬರ್ರಿ, ಐದು ದಿನದ ಕಾರ್ಯಕ್ರಮವನ್ನು ನಿಮ್ಮ ನಿರೀಕ್ಷೆ ಮೀರಿ ನಾವು ಯಶಸ್ವಿ ಮಾಡಿಕೊಡ್ತೇವ್ರಿ ಅಜ್ಜರ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಭಕ್ತರು ಸಹಿತ ನಮ್ಗೆ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಇವತ್ತಿಗೆ ಈ ಸಮಾಜದೊಳಗೆ ಮಾಡುವುದು ಭಾಳ ಅನಿವಾರ್ಯ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಹಿರಿಯರು ಎಲ್ಲರೂ ಸಹಿತ ಹೇಳ್ತಾ ಇದ್ದಾರೆ. ನಮ್ಮೆಲ್ಲ ನಮಗೆ ಹೃದಯ ತುಂಬಿ ಎಲ್ಲ ಹಳ್ಳಿಯ ಜನರು ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಉದ್ದೇಶ ಇಟ್ಟ ಭಾಳ ರೊಕ್ಕ ಗಳಿಸ್ಬೇಕು, ಏನೋ ಒಂದು ಗಳಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಮಾಡಾಕತ್ತಿಲ್ಲ. ಒಟ್ಟು ಓಲೆ ಮಠ ಅಂತಂದ್ರೆ ಓಲೆ ಮಠ ಮೊದಲಿನಿಂದನೂ ನಮ್ಮ ಗುರುಗಳು ಹಳ್ಳಿ ಹಳ್ಳಿಗಳಿಗೆ ಸಂಚಾರವನ್ನು ಮಾಡಿ ಧರ್ಮ ಪ್ರಸಾರ ಮಾಡಿರ್ತಕ್ಕಂಥ ಮಠ ಅದು ನಮ್ಮ ಶ್ರೀ ಓಲೆ ಮಠ. ಅದಕ್ಕೆ ಈ ಓಲೆ ಮಠದ ವತಿಯಿಂದ ಈ ಒಂದು ವಿಶೇಷ ವ್ಯಸನ ಮುಕ್ತ ಗ್ರಾಮಗಳನ್ನು ಮಾಡ್ಬೇಕನ್ನುವಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಜನಜಾಗೃತಿ ಯಾತ್ರೆಯನ್ನು ನಾವು ಪ್ರತಿ ಹಳ್ಳಿ ಒಳಗೆ ಮಾಡಾಕತ್ತೀವಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.